ಎಷ್ಟು ರಾಗಿ ತೊಂದರೆ ಆಗಿದೆ ರಾಘವೇಂದ್ರ ಅವರೇ? ಈಗ ಈ ಮಳೆ ಮತ್ತೆ ಈ ಇದರಿಂದ ಕ್ರಾಪ್ ಡ್ಯಾಮೇಜ್ ಎಷ್ಟಾಗಿದೆ ರಾಗಿ?
ಸರ್, ಮೇಜರ್ ಡ್ಯಾಮೇಜ್ ಯಾವುದು ರಿಪೋರ್ಟ್ ಆಗಿಲ್ಲ ಸರ್. ಈಗ ಒಂದು 4 ಡೇಸ್ ಇಂದ ಅಥವಾ ಸೈಕ್ಲೋನ್ ಆಗಿರೋದ್ರಿಂದ ಡಿಸೆಂಬರ್ 3 ವರೆಗೂ ಸ್ವಲ್ಪ
ಆಲ್ರೆಡಿ ಹಳೆ ಮಳೆಗೆ ಒಂಚೂರು ಮಲಗಿತ್ತಲ್ಲ, ಅದೇನು
ಮಲಗಿದ್ದೇನು ತೊಂದರೆ ಆಗಿಲ್ಲ ಸರ್.
ಮೊಳಕೆ ಹೊಡೆದಿಲ್ಲ.
ಮಲಗಿದ್ದೇನು ಯಾವುದು ಮೊಳಕೆ ಹೊಡೆದ ಆ ಥರ ಆ ಪರಿಸ್ಥಿತಿ ಏನು ಬಂದಿಲ್ಲ ಸರ್. ಸೊ ಈಗ ಈ ವರ್ಷಕ್ಕೆ ಅರೌಂಡ್ 15% ರೈನ್ಫಾಲ್ ಜಾಸ್ತಿ ಆಗಿದೆ. ಇದುವರೆಗೂ ಅರೌಂಡ್ 20 to 30% already ಕಟಾವ್ ಆಗಿದೆ ಸರ್ ರಾಗಿ ನಮ್ಮ ತಾಲೂಕಲ್ಲಿ. ಇನ್ನೊಂದು ಏನು 70% ಇದೆ, ಅದು ನಾವು ಇನ್ನೇನು ಒಂದು 3-4 ಡೇಸ್ ಆದ್ಮೇಲೆ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳು ಕೂಡ ನಾವೆಲ್ಲ ಪೇಪರ್ ಪಬ್ಲಿಸಿಟಿ ಕೊಟ್ಟಿದ್ದೀವಿ ಸರ್. ಈ ಒಂದು ಸೈಕ್ಲೋನ್ ಸರ್, ಈಗ ಈ ತರ ವೆದರ್ ಕಂಡೀಷನ್ ಅಲ್ಲಿ ಅದು ರಾಗಿ ಸರಿಯಾಗಿ ಉದುರೋದು ಇಲ್ಲ, ತೆನೆಯಿಂದ ಹಾರ್ವೆಸ್ಟ್ ಮಾಡೋದಕ್ಕೆ ಒಣಗಾಕಣಕ್ಕೂ ಆಗಲ್ಲ, ತೇವ ಇರೋದ್ರಿಂದ ಈಗ ಸರಿಯಾದ ಸಮಯ ಅಲ್ಲ.
ಆದ್ಮೇಲೆ ಯಾಕೆ?
ಅದರಿಂದ ಒಂದು 3-4 ಡೇಸ್ ಪೋಸ್ಟ್ಪೋನ್ ಮಾಡಿ ಕಟಾವ್ ಮಾಡಂಗಿದೆ ಅಂತ ಮುನ್ನೆಚ್ಚರಿಕೆ ಕ್ರಮನ ನಾವು ಕೊಟ್ಟಿದ್ದೀವಿ ಸರ್. ಜೊತೆಗೆ ಏನ್ ಇವಾಗ ಬಿದ್ದೋಗಿರೋಂಥ ಪರಿಸ್ಥಿತಿ
ಈ ಸತಿ ಎಷ್ಟು ಎಕ್ಸ್ಪೆಕ್ಟೆಡ್ ಮೆಟ್ರಿಕ್ ಟನ್ ಬೆಳೆ?
sir, 4.5 lakh
KG
sir, 4.5 lakh tons ಅಷ್ಟು, ಸಾರಿ, 4.5 ಲ್ಯಾಕ್
ರಾಗಿ ಮಾತ್ರ.
ಅದೇ ಸರ್, 21,892 ಹೆಕ್ಟರ್ಸ್ ಅಲ್ಲಿ
ಪರ್ ಹೆಕ್ಟರ್ ಮ್ಯಾನ್ ಆವರೇಜ್ ಎಷ್ಟು?
ಪರ್ ಹೆಕ್ಟರ್ ಅರೌಂಡ್ 8 ಟನ್ಸ್ ಬರುತ್ತೆ ಸರ್. ನಮ್ಮ ತಾಲೂಕು 8 to 10 ಇದೆ. 8 acres, hectare ಬಂದ್ರೆ ಅರೌಂಡ್ 20 ಬರುತ್ತೆ ಸರ್, 20 to 25.
Per hectare, per hectare 2.5 times.
ಹಾಂ ಸರ್, 2.5 ಟೈಮ್ಸ್.
ತೊಗರಿ ಏನು ತೊಂದರೆ ಇಲ್ವಾ?
ತೊಂದರೆ ಇಲ್ಲ ಸರ್, ಏನು ತೊಂದರೆ ಇಲ್ಲ ಸರ್. ಅದನ್ನು ಎಷ್ಟು ಸುಮಾರು ಒಂದು 250, 287 ಹೆಕ್ಟರ್ಸ್ ಇದೆ ಸರ್.
ಸೊ ನಿಮ್ ಪ್ರಕಾರ ಕ್ರಾಪ್ ಲಾಸ್ ಏನಿಲ್ಲ?
ಇಲ್ಲ ಸರ್, ಸದ್ಯಕ್ಕೆ.
113% ಹೇಳಿದೀರಾ, 100% ಇಂದ ಜಾಸ್ತಿ ಅಚೀವ್ ಮಾಡ್ತಾ ಇದೀವಿ ರಾಗಿಲಿ.
ಹೌದು ಸರ್. ಸರ್, ಈಗ ಟೋಟಲ್ ಒಂದು 2 ಇಯರ್ಸ್ ಇಂದ 2482 ಹೆಕ್ಟರ್ಷ್ಟು ಜಾಸ್ತಿ ಆಗಿದೆ ಸರ್ ರಾಗಿ ಪ್ರದೇಶ, ಏನು ಬಿತ್ತನೆ ಪ್ರದೇಶ. ಅದು ಆಬ್ವಿಯಸ್ಲಿ MSP rate ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇರೋದ್ರಿಂದ ತುಂಬಾ ಜನ ರಾಗಿ ಬೆಳೆಯೋದಕ್ಕೆ ಮುಂದೆ ಬರ್ತಿದ್ದಾರೆ ಸರ್.
MSP ಜಾಸ್ತಿ ಆಗಿದೆ.
ಇನ್ನು ಈ ವರ್ಷ ನಮ್ಮ ಇಲಾಖೆಯಿಂದ 1596 ಕ್ವಿಂಟಲ್ಗಳಷ್ಟು ಬಿತ್ತನೆ ಬೀಜವನ್ನ ವಿತರಣೆ ಮಾಡಲಾಗಿದೆ ಸರ್. ಎಲ್ಲ ಕಡೆನೂ ಒಳ್ಳೆ ರೀತಿ ರಾಗಿ ಬೆಳೆ ಬಂದಿದೆ ಸರ್. ಇನ್ನು ಪ್ರೋಗ್ರೆಸ್ ರಿಪೋರ್ಟ್ ಅಲ್ಲಿ ಸರ್, ಮೇಜರ್ ಸ್ಕೀಮ್ ನಮ್ಮಲ್ಲಿ ನಾಲ್ಕೈದು ಸ್ಕೀಮ್ ಮೇಜರ್ ಆಗಿ ಬಿತ್ತನೆ ಬೀಜ ಪೂರೈಕೆಯಲ್ಲಿ 24,76,000 ರಿಲೀಸ್ ಆಗಿದೆ ಸರ್. ಅದಕ್ಕೆ 24,74,000 ಖರ್ಚಾಗಿದೆ. ಮಣ್ಣು ಆರೋಗ್ಯ ಮತ್ತು ಫಲವತ್ತತೆ ಯೋಜನೆಯಡಿ 33,000 ರಿಲೀಸ್ ಆಗಿತ್ತು, ಅದು ಕೂಡ ಖರ್ಚಾಗಿದೆ ಸರ್, 100%.
ಈಗ ಒಂದು ನಿಮಿಷ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಇದೆಯಲ್ಲ,
ಹಾಂ ಸರ್.
ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ ನಿಮ್ಮ ಇಲಾಖೆಯಿಂದ ಏನಾದ್ರು ಆಗುತ್ತದು?
ಇಲ್ಲ ಸರ್, ಅದು VSSN ಮುಖಾಂತರ ಬ್ಯಾಂಕ್ ಅವರು ಮಾಡೋಂಥದ್ದು ಸರ್ ಅದು.
ಮತ್ತೆ 3 ಲ್ಯಾಕ್ಸ್ ಇಂದ 5 ಲ್ಯಾಕ್ಸ್ ಆಗಿದೆ ಈಗ ಅದು
ಇರ್ಬೇಕು ಸರ್. 5 ಲ್ಯಾಕ್ ಇರ್ಬೋದು. Around 10,000 Kisan credit cards ಇದೆ ಸರ್ ನಮ್ಮ ತಾಲೂಕಲ್ಲಿ ಎಕ್ಸಿಸ್ಟಿಂಗ್ ಸರ್.
ಎಕ್ಸಿಸ್ಟಿಂಗ್
ಅದು ಆಲ್ಮೋಸ್ಟ್ ಕೊಡೋಂಥದ್ದು ಎಲ್ಲ ಹಾರ್ಟಿಕಲ್ಚರ್ ಕ್ರಾಪ್ಸ್ಗೆ ಕೊಟ್ಟಿರ್ತಾರೆ ಸರ್. ಯಾಕೆಂದ್ರೆ ನಮ್ಮಲ್ಲೆಲ್ಲ ಸ್ಕೇಲ್ ಆಫ್ ಫೈನಾನ್ಸ್ ಕಡಿಮೆ ಇರುತ್ತೆ ಸರ್. ಅಂದ್ರೆ ಈಗ ರಾಗಿ ಬೆಳೆಯೋದಕ್ಕೆ ಕಾಸ್ಟ್ ಆಫ್ ಕಲ್ಟಿವೇಶನ್ ಎಲ್ಲ 50,000 60,000 ಇರ್ತದೆ, ಏನೋ ಅದಕ್ಕಿಂತ ಕಡಿಮೆ ಬರುತ್ತೆ ಕೆಲವೊಂದ್ ಕಡೆ. ಬಟ್ ಹಾರ್ಟಿಕಲ್ಚರ್ ಕ್ರಾಪ್ಸ್ ಅಂತ ಹೋದಾಗ ತರಕಾರಿ, ಹಣ್ಣು ಬೆಳೆಗಳಿಗೆ 1.5 ಲಕ್ಷ 2 ಲಕ್ಷ ಆ ಥರ ಎಸ್ಟಿಮೇಟ್ ಬರೋದ್ರಿಂದ ಅವ್ರಿಗೆ ಲೋನ್ ಜಾಸ್ತಿ ಸಿಗೋದ್ರಿಂದ 99%.
ಕೊಲ್ಯಾಟ್ರಲ್ ಫ್ರೀ ಲೋನ್ ಅದು.
ಹಾಂ ಸರ್, 99% ಲೋನ್ ಕೊಟ್ಟಿರ್ತಾರೆ ಸರ್.
ಹಾರ್ಟಿಕಲ್ಚರ್ ಕಿಸಾನ್ ಕ್ರೆಡಿಟ್ ಕಾರ್ಡ್ಗೂ ನಿಮಗೂ ಲಿಂಕೇಜ್ ಏನಾದ್ರು ಇದೆಯಾ ಮೇಡಮ್? ಏನೂ ಲಿಂಕೇಜ್ ಇಲ್ಲ. ಪ್ಯೂರ್ಲಿ BSS handle ಮಾಡೋದು ಅದನ್ನ. ಸಹಕಾರಿ ಇಲಾಖೆ ಬರಲ್ವಾ ಇದಕ್ಕೆ?
ಕೋಆಪರೇಟಿವ್
ಬೇರೆ ಏನಾದ್ರು ಇತ್ತಾ ಸರ್ ನಿಮ್ಮ ಕಡೆಯಿಂದ?
ಸರ್. ಅದೇ ಇನ್ನು ಅದೇ ರೀತಿ ಕೃಷಿ ಯಾಂತ್ರೀಕರಣದಲ್ಲಿ 87 ಲ್ಯಾಕ್ಸ್ ರಿಲೀಸ್ ಆಗಿತ್ತು, ಅದು ಕೂಡ 85 ಲ್ಯಾಕ್ಸ್ ಅರೌಂಡ್ ಎಕ್ಸ್ಪೆಂಡಿಚರ್ ಆಗಿದೆ.
ಕೃಷಿ ಯಂತ್ರೋಪಕರಣ ಸ್ಕೀಮ್ ಇನ್ನೂ ಇದೆಯಾ?
ಯಂತ್ರೋಪಕರಣ ಇದೆ ಸರ್, ಅಂದ್ರೆ ಫಾರ್ಮ್ ಮಷಿನರೀಸ್ ಅದಿಲ್ಲ ಸರ್ ಇವಾಗ.
ಲೋ ಕಾಸ್ಟ್ ಅಲ್ಲಿ ಕೊಡ್ತಾ ಇದ್ರು.
ಅದೇನು ಇವಾಗ ಸಬ್ಸಿಡಿ ದರದಲ್ಲಿ ನಮಗೆ ಎಲ್ಲ ಕೃಷಿ ಯಂತ್ರೋಪಕರಣಗಳನ್ನ ವಿತರಣೆ ಮಾಡ್ತಾರೆ. ಅದರಲ್ಲಿ 87 ರಿಲೀಸ್ ಆಗಿದೆ ಸರ್, ಅದರ 84 ಖರ್ಚಾಗಿದೆ ಸರ್, 85. ಅದೇ ರೀತಿ ಕೃಷಿ ಭಾಗ್ಯ
ಟ್ರ್ಯಾಕ್ಟರ್ ಹಿಡಿದು ಎಲ್ಲಾನು ಸಬ್ಸಿಡಿ ರೇಟ್ ಅಲ್ಲಿ ಕೊಡೋರಲ್ಲ, ಇಲ್ಲಿ ಧರ್ಮಸ್ಥಳ ಸಂಘದವ್ರು ಹ್ಯಾಂಡಲ್ ಮಾಡೋರು. ಅದು ಇನ್ನೂ ಇದೆಯಾ?
ಅದು ಈಗ ಯಾವುದನ್ನು ಹೊಸದಾಗಿ ಅಂತ ಏನಿಲ್ಲ ಸರ್. ಸುಮಾರು ಒಂದು 10 ವರ್ಷದಿಂದ ಸ್ಟಾರ್ಟ್ ಆಗಿದ್ರಲ್ಲಿ ಒಂದು ನಮ್ಮ ಚಿಕ್ಕಬಳ್ಳಾಪುರ ಹತ್ರ ಧರ್ಮಸ್ಥಳ
ಇಲ್ಲಿ ನಿಮ್ಮ ಆಫೀಸ್ ಹತ್ರ ಇತ್ತಲ್ಲ, ಅದು ಕ್ಲೋಸ್ ಆಗುತ್ತಾ?
ಕ್ಲೋಸ್ ಸರ್. ಅದು ಅವ್ರಿಗೆ ಸ್ಟಾರ್ಟಿಂಗ್ ಕೊಟ್ಟಾಗ 5 ಇಯರ್ಸ್ ಅವ್ರಿಗೆ ಕಾಂಟ್ರಾಕ್ಟ್ ತರ ಇದಾಗಿತ್ತು ಸರ್ ಅಗ್ರಿಮೆಂಟು.
ಆಮೇಲೆ ಎಕ್ವಿಪ್ಮೆಂಟ್ ಎಲ್ಲ ಏನ್ ಮಾಡಿದ್ರು?
ಅದಾದ್ಮೇಲೆ ಅವ್ರಿಗೆ ಅದರಿಂದ ಅದನ್ನ ಇದು ಮಾಡಬೇಕು ಅಂತ ಧರ್ಮಸ್ಥಳದವ್ರಿಗೆ ಒಂದು ಇದು ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್. ಅದನ್ನ ಟೆಂಡರ್ ಮಾಡಿ ವಿಲೇವಾರಿ ಮಾಡಬೇಕು ಅನುಪಯುಕ್ತ ಎಕ್ವಿಪ್ಮೆಂಟ್ಸ್ನೆಲ್ಲ ಅಂತ. ರನ್ನಿಂಗ್ ಇರೋದು ನಮ್ಮ ತಾಲೂಕಲ್ಲಿ ಒಂದೇ ಸರ್ ಇವಾಗ ಬೆಳಮಂಗಲದಲ್ಲಿ.
ಈಗ ಸಾಸಲ್ಲಿತ್ತು,
ಹಾಂ ಸರ್, ಹಾಂ ಸರ್, ಹಾಂ ಸರ್.
ನಿಮ್ಮಲ್ಲಿತ್ತು, ಅವೆಲ್ಲ ಏನಾಗುತ್ತೆ ಎಕ್ವಿಪ್ಮೆಂಟ್?
ಅದೇ ಸರ್, ಕೆಲವೊಂದು ಏನು ಕೆಲವೊಂದು ಅವ್ರು ಎತ್ಕೊಂಡು ಹೋಗಿದ್ದಾರೆ, ಕೆಲವೊಂದು ಅಲ್ಲಿಗೆ ಸಬ್ಮಿಟ್ ಮಾಡಿದ್ದಾರೆ ಧರ್ಮಸ್ಥಳದಕ್ಕೆ, ಕೆಲವೊಂದು ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ಮಾಡಿದ್ದಾರೆ.
ಅವ್ನು ವಾಪಸ್ ಎತ್ಕೊಂಡು ಅವ್ರನ್ನ ಆಪರೇಟ್ ಮಾಡ್ತಾ ಇದ್ರ?
ಅದು 5 ಇಯರ್ಸ್ ಅಂತ ಅಗ್ರಿಮೆಂಟ್ ಇತ್ತು ಸರ್.
ಯಾರು ನೋಡ್ಬೇಕು ಸರ್ ಅದನ್ನ? ಯಾವ ವರ್ಷ ಕಂಪ್ಲೀಟ್ ಆಗಿದೆ ಅದು?
ಸರ್ ಅದು ಆಲ್ಮೋಸ್ಟ್ 22nd ಅಂತ ಸರ್.
ಒಂಚೂರು ಮಾಹಿತಿ ತಗೊಳ್ಳಿ.
ಅದು ನಾನು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಡ್ತೀನಿ ಸರ್.
24 24ವರೆಗೂ ಇತ್ತು. ಒಂಚೂರು ಮಾಹಿತಿ ಕಲೆಕ್ಟ್ ಮಾಡಿ.
ಆಯ್ತು ಸರ್. ಅದೇ ರೀತಿ ಕೃಷಿ ಭಾಗ್ಯದಲ್ಲಿ 25 ಲ್ಯಾಕ್ಸ್ ರಿಲೀಸ್ ಆಗಿದೆ ಸರ್. ಅದು 21 ಎಕ್ಸ್ಪೆಂಡಿಚರ್ ಆಗಿದೆ.
ಫ್ರೂಟ್ಸ್ ಎಲ್ಲ ಕಂಪ್ಲೀಟ್ ಆಯ್ತಾ?
ಈ 56% ಆಗಿದೆ ಸರ್. 1.42ಗೆ ಈಗ 80,000 ಫ್ರೂಟ್ಸ್ ಅಷ್ಟೇ ಸರ್ ಆ್ಯಡ್ ಆಗಿದೆ ಈಗಲೂ.
ಹೆಂಗೆ ಸರಿ? ಫ್ರೂಟ್ ಸರಿ ಮಾಡ್ಬೇಕು ಅಂದ್ರೆ ಇರೋದೇನು ದಾರಿ ಏನು? ಇದೊಂದು ಪಾಯಿಂಟ್ ಬರ್ಕೊಳ್ಳಿ ಜಿಲ್ಲಾ KDPಗೆ. ಫ್ರೂಟ್ ಸೈಡ್ 56% ಈಗ ನೀವೇನೇ ತಗೊಂಡಿದ್ರೆ ಯಾರು ಅದಕ್ಕೆ ಜವಾಬ್ದಾರಿ ಯಾರು ಕೊಡ್ತೀರಾ?
ಅದೇ ಜವಾಬ್ದಾರಿ ಸರ್, ಕೃಷಿ ಇಲಾಖೆನೂ ಮಾಡ್ಬೋದು, ತೋಟಗಾರಿಕೆ ಇಲಾಖೆ ಮಾಡ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಮಾಡ್ಬೋದು, ಎಲ್ಲರೂ ಮಾಡ್ಬೋದು ಸರ್. ಅದು
ಪಂಚಾಯತಿನ ನಿಮ್ಮ ಕೃಷಿ ಸಹಾಯಕರು ಏನಾದ್ರು ಮಾಡ್ತಾ ಇದ್ದಾರಾ?
ಇಲ್ಲ, ಅವ್ರಿಗೆಲ್ಲ ಏನಿಲ್ಲ ಸರ್. ಅಂದ್ರೆ ಅಗ್ರಿಕಲ್ಚರ್ ಆಫೀಸರ್ಗಳಿಗೆ ಲಾಗಿನ್ ಇರುತ್ತೆ ಸರ್. ಅದು ಯಾರು ನಾವು ಫಸ್ಟಿಂದನೂ ಒಂದು 3-4 ಇಯರ್ಸ್ ಇಂದನೂ ಟ್ರೈ ಮಾಡಿ ಎಷ್ಟು ಬರುತ್ತೋ ಅಷ್ಟು ಜನ ನಾವು ಆ್ಯಡ್ ಮಾಡಿಸಿದೀವಿ. ಸ್ಟಿಲ್ ಇಷ್ಟು ಜನದ್ದು ಇನ್ನೂ ಅಡಿಷನ್ಗೆ ಬಾಕಿ ಇದೆ ಸರ್.
ಫುಲ್ಫಿಲ್ ಮಾಡೋದು ಹೆಂಗೆ ಸರ್? ಪರ್ಸೆಂಟೇಜ್ ಜಾಸ್ತಿ ಮಾಡೋದು ಹಿಂಗೆ?
ಅಂದ್ರೆ ಅದೇ ನಾವು ಮ್ಯಾಕ್ಸಿಮಮ್ ಇವಾಗ ಸೇಮ್ ನೇಮಲ್ಲಿ
ಫ್ರೂಟ್ಸ್ ಐಡಿ ಇಲ್ಲದೆ ಯಾವುದೇ ಸವಲತ್ತು ಸಿಗಲ್ಲ ತಾನೆ ಅವ್ರಿಗೆ?
ಕೃಷಿ ಇಲಾಖೆಯಲ್ಲಿ ಸಿಗಲ್ಲ ಸರ್. ಅದೇ ರೀತಿ ಬೇರೆ ಲೈನ್ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಸಿಗಲ್ಲ. ಈಗ ಡೈರಿ ನಿಮಗೆ
ರಾಗಿ ಹಾಕಕ್ಕಾಗತ್ತ ಫ್ರೂಟ್ಸ್ ಐಡಿ ಇಲ್ಲದೆ?
ಆಗಲ್ಲ ಸರ್, ಅದು ಕಂಪಲ್ಸರಿ ಬೇಕೇ ಬೇಕು ಸರ್. ಸ್ಟಿಲ್ ಈಗಲೂ ಕೂಡ ಅದು ಅಡಿಷನ್ ಡಿಲಿಷನ್ ನಡೀತಿದೆ ಸರ್. MSP ಅಲ್ಲಿ ಮೇಜರ್ ನಮ್ಗೆ ಜಾಸ್ತಿ ಜನ ರೈತರು ಬರೋಂಥದ್ದು ಈಗ ಅವ್ರು ಬೇಕಾಗುತ್ತೆ ಅಂತ. ಆಗ ನಾವು ಬೇರೆ ರೀತಿ ಪ್ರಚಾರ ಕೊಟ್ಟಾಗಲೂ ಕಡಿಮೆ ಜನ ಬರ್ತಿದ್ರು. ಈಗ ಆ ರಾಗಿ ರಿಜಿಸ್ಟ್ರೇಷನ್ ಟೈಮಲ್ಲಿ ತುಂಬಾ ಜನ ಬಂದು ಈಗ ರಿಜಿಸ್ಟ್ರೇಷನ್ ಅಡಿಷನ್ ಆ ಥರ ಮಾಡಿಸ್ತಿದ್ದಾರೆ ಸರ್.
ಇದು ಮೋಸ್ಟ್ ಕ್ರೂಷಲ್ ಫ್ರೂಟ್ಸ್. ಯಾಕೆಂದ್ರೆ ಆ ಬೆಳೆ ಯಾರು ಬೆಳೀತಾರೋ ಯಾರಿಲ್ಲ ಏನು ಇಲ್ಲ ಅನ್ನೋದು 56% ಇದ್ರೆ ಒಂಚೂರು ಜಾಸ್ತಿ ಮಾಡಕ್ಕೆ ಏನಾದ್ರು ಡ್ರೈವ್ ಮಾಡ್ಬೋದಾ?
ಅದೇ ಸರ್, ನಾವು
ಇಲಾಖೆಯಿಂದ ಏನಾದ್ರು ಇದೆಯಾ ಅದಕ್ಕೆ ನಿಮ್ ಫಂಡು?
ಆ ಥರ ಏನಿಲ್ಲ ಸರ್. ಅಂದ್ರೆ ಇರೋದ್ರಲ್ಲೇ ನಾವು ಈಗ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ಅದನ್ನು ಕೂಡ ಪ್ರಚಾರ ಮಾಡ್ತಿದೀವಿ. ಯಾರಾದ್ರೂ ಬಂದ್ರು ಕೂಡ ನಾವು ಅವ್ರನ್ನ ಆಡ್ ಮಾಡ್ತಿದೀವಿ. ಜೊತೆಗೆ ಸೇಮ್ ನೇಮ್ ಅಲ್ಲಿ ಸೇಮ್ ಫಾದರ್ ನೇಮ್ ಇರೋದು ಬೇರೆ ಸರ್ವೆ ನಂಬರ್ಸ್ ಇದ್ರೆ ನಾವೇ ವಾಲಂಟಿಯರ್ಲಿ ಆಡ್ ಮಾಡ್ತಿದ್ವಿ ಸರ್. ಸ್ಟಿಲ್ ಬೇರೆ ಸರ್ವೆ ನಂಬರ್ಸ್ ಮಿಸ್ ಆಗಿರ್ತವೆ ಅಂತ ಹಂಗಾಡಿದ್ರು ಇಷ್ಟಷ್ಟೇ ರೀಚ್ ಆಗಕ್ಕಾಗಿರೋದು. ಬಟ್ ಪಾಣಿ ಕಂಟ್ರೋಲ್ ಎಲ್ಲ ಇದು ಪೂರ್ತಿ ಡೀಟೇಲ್ಸ್ ನಮ್ಗೆ ಸಿಗಲ್ಲ sir.
Crop survey progress
Crop survey 98.47 ಆಗಿದೆ ಸರ್. ಇದು
ಅದಕ್ಕೆ ಫ್ರೂಟ್ ಐಡಿ ಲಿಂಕ್ ಆಗಲ್ವಾ? ಕ್ರಾಪ್ ಸರ್ವೆ ಮಾಡುವಾಗ ಇಲ್ಲ.
ಇಲ್ಲ ಸರ್, ಬರೀ ಏನಿದೆ ಇದರಲ್ಲಿ ದಿಶಾಂಕಲ್ಲಿ ಯಾವ್ದು ಒಂದು ಭೂಮಿ ಪೋರ್ಟಲ್ ಅಲ್ಲಿ ಏನಿರ್ತದೆ ಸರ್ವೆ ನಂಬರ್ಸ್, ಅದ್ರ ಮುಖಾಂತರ ಅದು ಕ್ರಾಪ್ ಸರ್ವೆ ಪೋರ್ಟಲ್ ವರ್ಕ್ ಆಗುತ್ತೆ ಸರ್.
ಆ ಜಮೀನೆಲ್ಲ ಸರ್ವೆ ನಂಬರ್ ಫ್ರೂಟ್ಸ್ ಐಡಿಗೆ ನಿಮ್ಮ ಪಾಣಿಗೆ ಏನು ಲಿಂಕೇಜ್ ಇಲ್ಲ ಅಲ್ಲ?
ಮಾಡ್ಬೇಕು ಮಾಡ್ಬೇಕು ಸರ್.
ಫ್ರೂಟ್ಸ್ ವೆಬ್ಸೈಟ್ಗೆ ಪಾಣಿಯಿಂದನೇ, ಅದು ಭೂಮಿ ವೆಬ್ಸೈಟ್ ಇಂದನೇ ಪಾಣಿಯಿಂದ ಫೆಚ್ ಮಾಡೋದು ಸರ್.
ಅದು ಚೆಕ್ ಮಾಡಿಸ್ತೀನಿ ಸರ್, ಅವ್ರ ಕೋರ್ಡಿನೇಷನ್ ತಗೊಂಡು. ಎಷ್ಟು 56% ಆಗಿದೆ.
56% ಇದೆ ನಮ್ಮ ತಾಲೂಕು
ಯಾಕೆ ಗೊತ್ತಾ, ಇದು ನಮ್ಗೆ ಮೇಜರ್ಲಿ ಎಲ್ಲೂ ಉಪಯೋಗ ಬರುತ್ತೆ ಅಂದ್ರೆ ಈ KDB ಇವರೆಲ್ಲ ಮಾಡ್ತಾರಲ್ಲ, ಅಲ್ಲ ಅಷ್ಟು ಮಾತ್ರ ಅಲ್ಲ, ಆಕ್ಚುಯಲ್ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಫ್ರೂಟ್ಸ್ ಐಡಿ ಇತ್ತು ಅಂದ್ರೆ ಪ್ರತಿಯೊಂದಕ್ಕೂ ನಮ್ಗೆ ರಾಗಿಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಆಕ್ಚುಯಲ್ ರೈತರು ನಾವು ಓಡಾಡಕ್ಕೆ ಈಸಿ ಆಗುತ್ತೆ. ಯಾರೋ ಬಂಡವಾಳಶಾಹಿ ಏನಾದ್ರು ಮಾಡ್ಕೊಳ್ಳಿ, ಫ್ರೂಟ್ಸ್ ಐಡಿ ಇರುವಂತ ಎಷ್ಟಿತ್ತು ಅದ್ರ ಜಮೀನುಗಳು ಏನು ಎತ್ತ ಅಂತ ಒಂಚೂರು ಸರ್ವೆ ನಂಬರ್ ಅನುಕೂಲ ಆಗುತ್ತೆ.
ಆಕ್ಚುಲಿ ಹಿಡುವಳಿ ಜಮೀನುಗಳನ್ನ ಎಷ್ಟು ಪರ್ಸೆಂಟ್ ಆಗಿದೆ ಹಿಡುವಳಿ ಜಮೀನು?
ಹಿಡುವಳಿ ಮಾತ್ರ ಅಲ್ಲ, ಗ್ರ್ಯಾಂಟ್ ಆಗಿದೆ.
ಸರ್. ನಮ್ಮಲ್ಲಿ ಇವಾಗ ಅಗ್ರಿಕಲ್ಚರ್ ಲ್ಯಾಂಡ್ ಇರೋ 25,000 ಹೆಕ್ಟರು, ಜಿಯೋಗ್ರಫಿಕಲ್ ಏರಿಯಾ ಬಂದು 78,676 ಹೆಕ್ಟರ್ ಇದೆ ಸರ್.
ಈಗ ಸಾಗುವಳಿ ಚೀಟಿ ಇರೋದಕ್ಕೂ ಮಾಡ್ತೀರಾ ತಾನೆ?
ಇಲ್ಲ ಸರ್, ಪಾಣಿ ಇರ್ಬೇಕು ಸರ್.
ಅದು
RTC ಇರುತ್ತಾ?
ಹಾಂ, RTC ಅವ್ರ ಹೆಸರು ರನ್ನಿಂಗ್ ಇದ್ರೆ ಮಾಡ್ತೀವಿ ಸರ್.
ಓನರ್ ಹೆಸರಿಗೆ ಸಪ್ರೇಟ್ ಆಗಿ ಬೋರ್ಡ್
ರನ್ನಿಂಗ್ ಇದೇ ಇರುತ್ತೆ. ಅಲ್ಲ, ಬೋಡಿ ಆಗಿರ್ಬೇಕಾ? ಬೋಡಿ ಏನಿಲ್ವಲ್ಲ?
ಇಲ್ಲ, ಬೋಡಿ ಆಗಿದ್ರೆ ಸಪ್ರೇಟ್ ಆಗಿ ಖಾತಾ ಬರುತ್ತೆ.
ಅಂದ್ರೆ ಈ ಪಾವತಿ ಆಗಿರಲ್ಲ ಸರ್, ಅವ್ರ ಹೆಸರಲ್ಲಿ ಇರೋದನ್ನ ಅಷ್ಟೇ ಸರ್ ಮಾಡ್ತಾ ಇರ್ತೀವಿ.
ನಾನು ಸಿಂಪಲ್ ಆಗಿ ಕೇಳ್ತೀನಿ ರೀ. ಸರ್ವೆ ನಂಬರ್ 25, ನಾನು ವಿಶ್ವನಾಥ್ ರೆಡ್ಡಿ ಅವರು, ಸರ್, ಇವರು ಎಲ್ಲರೂ ಪಾಣಿ ಓಡ್ತಾ ಇದೆ, ಜಂಟಿ ಪಾಣಿ ಸರ್ಕಾರಿ ಅಂತೇಳಿ ಅದರಲ್ಲೇ ಒಂದು 10 ಓಡ್ತಾ ಇದೆ. ಇವಾಗ ಅವ್ರು ಮಾಡ್ಕೊಬೇಕು ಅಂದ್ರೆ ಹೆಂಗೆ ಆಗಲ್ವಾ? ಫ್ರೂಟ್ಸ್ ಐಡಿ ಮಾಡಕ್ ಅವರು
ಎಲ್ಲಾರ್ದು ಒಂದೇ ಸರ್ವೆ ನಂಬರ್ ಇದ್ರೆ ಆಗಲ್ಲ ಸರ್.
ಶೇರ್
ಪಿಸನ್ ನಂಬರ್ ಅವರು ಬಂದಿರ್ಬೇಕಲ್ಲ ಸರ್.
ಸರ್, ಅವ್ರಿಗೆ ಈಕ್ವಲ್ ಶೇರ್ ಅಂತೇಳಿ ಒಂದೇ ಒಂದೇ.
ಈಕ್ವಲ್ ಅಲ್ಲ, ಅವ್ರವ್ರದ್ದು ಎಷ್ಟೆಷ್ಟು ಕುಂಟೆ ಓಡ್ತಾ ಇದೆ ಬರುತ್ತಲ್ಲ,
ಅಲ್ಲ ಸರ್, ಅವ್ರು ಸಪ್ರೇಟ್ ಏರಿಯಾ ಸಪ್ರೇಟ್ ಆಗಿದ್ರೆ ಬರುತ್ತೆ.
ಏರಿಯಾ ಸೆಪರೇಟ್ ಇದೆ,
ಹಂಗಿದ್ರೆ ಅವ್ರು ಇಂಡಿವಿಜುವಲ್ FID ಆಗುತ್ತೆ ಮಾಡ್ಬೋದು.
ಮಾಡ್ಬೋದು ಅವಾಗ. ಅಲ್ಲ, ರೆಸ್ಟ್ರಿಕ್ಷನ್ ಓಕೆ, ರೆಸ್ಟ್ರಿಕ್ಷನ್ ಇಲ್ಲದೆ ಇರೋದೇ ಬೇಕಾದಷ್ಟು ರೆಸ್ಟ್ರಿಕ್ಷನ್ ಇರೋದು ಜಾಸ್ತಿ ಏನಿಲ್ಲ.
ಸರಿ, ಈ ಪಾವತಿ ಕೇಸ್ ಪೆಂಡಿಂಗ್ ಇರ್ತಾವಲ್ಲ ಸರ್, ಈಗ ಅವ್ರ ಹೆಸರಲ್ಲಿ ಇದ್ದಂಗೆ ಅದು ಪರ್ಸೆಂಟೇಜ್ ಆಗಿರೋದು ಕಡಿಮೆ ಇದ್ರೂ ಅದು ಮಾಡೋಕ್ಕಾಗಲ್ಲ ಸರ್ ಫ್ರೂಟ್ಸ್ ಐಡಿ.
ಪೌತಿ ಡ್ರೈವ್ ಮಾಡಿದ್ವಲ್ಲ ಲಾಸ್ಟ್ ಟೈಮ್ ಪೂರ್ತಿ.
5% ಪ್ರೋಗ್ರೆಸ್ ಇದೆ ಸರ್.
ಇಲ್ಲ, ಲಾಸ್ಟ್ ಟೈಮ್ ಸ್ಪೆಷಲ್ ಡ್ರೈವ್ ಮಾಡಿದ್ವಿ ಜರ್ನಿ ಅವ್ರು ಶಿವಶಂಕರ್ ಇದ್ದಾಗ ಪೌತಿ ಡ್ರೈವ್ ಅಂತಾನೆ ಮಾಡಿದ್ವಿ ಎಲ್ಲ ಕಡೆ ಹೋಗಿ.
ಏನಾಗಿದೆ ಸರ್, ಇವಾಗ ಎಲ್ಲ ಹೆಣ್ಮಕ್ಳು ತಮ್ಮ ಅಣ್ಣ ತಮ್ಮಂದಿರಿಗೆ ಮಾಡಲಿಕ್ಕೆ ಇವೆಲ್ಲ ಸ್ವಲ್ಪ ಅದಕ್ಕೆಲ್ಲ ಆಗ್ತಾ ಇರೋದ್ರಿಂದ ಪ್ರತಿ ಸ್ವಲ್ಪ ಪ್ರೋಗ್ರೆಸ್ ಆಗ್ತಾ ಇದೆ. ಬಟ್ ಅವ್ರು ಏನಾದರೂ NOC ಕೊಟ್ಟರೆ ಬೇಗ ಆಗುತ್ತೆ ಸರ್. ಡಿಸ್ಪ್ಯೂಟ್ ಕೇಸಸ್ ಜಾಸ್ತಿ
ಸರ್, ಸರಿ, ಈಗ ಏನೋ ಕೇಸಸ್ ಇತ್ತು ಆ ಥರ ನಮ್ಮ VAಗಳು ಸಹ ಡಾಕ್ಯುಮೆಂಟ್ಸ್ ಯಾವ್ದು ಕೊಟ್ಟರು ನಮ್ಮ ರಿಜಿಸ್ಟ್ರೇಷನ್ಗೆ ಎನಿ ಟೈಮ್ ನಾವು ಮಾಡಿಸ್ತೀವಿ ಸರ್.
ಈಗ ಸದ್ಯಕ್ಕೆ ಇಟ್ಕೊಳ್ಳಿ, 100% ಮಾಡೋಕ್ಕೆ.
ಕೇಸ್ ಇದ್ರು ಮಾಡ್ತೀರಾ?
ಸರ್ ಇಲ್ಲ ಸರ್, ಅಂದ್ರೆ ಅವ್ರು ಮಾಡಿ ಕರೆಕ್ಟಾಗಿ ರನ್ನಿಂಗ್ ಇದ್ದು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ಗಳೆಲ್ಲ ಬಾಕಿ ಇರೋದು ಕೊಟ್ಟರು ನಾವು ಬೇಕಾದ್ರೆ ನಮ್ಮ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್.
OS ಇದ್ರು ಮಾಡ್ತೀರಾ?
ಒಂದು ನಿಮಿಷ ಇವಾಗ.